ಹೊತ್ಕೊಂಡು ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತ್ತೈತ್ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವೇ ನಿಮ್ ಏನ್ ಗೊತ್ತಾ, ನಿಮ್ಮ ಅಕ್ಕ ಇಲ್ವಾ?
ಇಲ್ಲೇ ಬರಲ್ಲ.
ಹಾ, ಏನ್ ನಿನ್ನ ಹೆಸರು?
ಕವಿತಾ. ಕವಿತಾ.
ಚಂದ ಹೇಳ.
ಹಲೋ, ಹಾ ಹೆಂಗದಿರಿಪ್ಪ ಕೋಲಾರ ಹುಲಿಗಳ? ಜೋರದಿರಿಲ್ಲ?
ಅಪ್ಪಿ, this is ಸುಳುಕೋಡ.
ಹಾ, ಕೋಲಾರ ತಾಲೂಕ್ ಹೌದಲ್ಲ ಇದು?
ಹಂಗನ್ಬಾಣಿ.
ಹಾ,
ಹೆಂಗದಿರಪ್ಪ ಸಮಸ್ತ ಕೋಲಾರ ನಾಡಿನ ಚಿನ್ನದ ಹುಲಿಗಳೇನ್ಬೇಕು ನಮ್ಗ.
ಏನಾರ ಯಾಕ ನಿಮ್ಮ ಹುಡುಗರು ಹೇಳ ಮತ್ತೆ ಕೆಳಗ್ ಬಿದ್ದಿದ್ದಾರ.
ಜೀವನದಾಗ ಒಮ್ಮೆ ಲವ್ ಅನ್ನೋ ತೆಗ್ನ್ಯಾಗ ಬಿದ್ದು ಬಂದ ಬಿಟ್ಟಿವಿ ನಾವು, ಇನ್ನು ಇಲ್ಲ ಬೀಳುದೇನಾಯ್ತು ಅಣ್ಣ?
ನಾವ್ ಹೇಳ್ತೀವ ನಿಮಗ್, ನಮ್ಮನ್ನ ಲವ್ ಮಾಡ್ರಿ ಅಂತ ನಾವ್ ಹೇಳ್ತೀವಿ. ಹಾ,
ಏಯ್, ಒಂದ್ ಕೆಲಸ ಮಾಡ್ರಿ, ತೊಗೊಂಡೋಗಿ ಆ ಸಾಲಿಯಿಂದ ಇಟ್ಟು ಬರ್ರಿ. ಆ ಚೇತಪ್ಪನ ಇನ್ನು ಕೂಡ ತೊಗೊಂಡೋಗಿ ಅಲ್ಲಿ. ಹಾ, ಬರ್ಲಿ ಜೋರ ಚಪ್ಪಾಳೆ. ನಿಮ್ ಮಂದಿನ ಒಬ್ರು ಇಲ್ಲಿ ನೋಡಿ ಇವತ್ತು.
ಯಾಕ ಇಲ್ಲ ಐತಲ್ಲ,
ಇವ್ನ್ ಲೈಟ್ ಹರ್ಸ ಯಾವಲಿ ಹೊಸ.
ಇದೆಲ್ಲ ನಮ್ಮ ಮಂದಿನ. ಹಾ ನೋಡಿಲ್ಲ,
ಅಯ್ಯೋ, ಒಬ್ರು ಇಲ್ಲಿ ನೋಡ, ಹೊಸ ನಮ್ಮ ಮಂದಿನ ಐತಿ ಬರೀ ಅದ. ಏ, ಕೆಲಸ ಫೇಲ್ ಮಾಡ್ತೀನಿ ಮತ್ತೆ.
ತಡಿ, ಎಲ್ಲ ನಮ್ಮ ಮಂದಿ ಎಲ್ಲಿದಿರಿವ? ಆಧಾರ್ ಕಾರ್ಡ್ ಫ್ರೀ, ಜೋರಾಗಿ ಜೋರಾಗಿ. ಹಾ ಆಯ್ತು ನೋಡಿ, ಆಗ ಆಯ್ತು ನೋಡು, ಇದೆಲ್ಲ ನಮ್ಮ
ಏಯ್ ತೆಗಿ, ನಮ್ ದೊಡ್ಡವ ಸಿಟಿಗೆ ಬಂದ ತೆಗಿ ಅದನ್ನ. ದೊಡ್ಡವ ಕಾಣ್ತೀವನ ನಿನ್ನ ಅವನ. ಯಾವ ಮಂದಿ ನೀವು?
ಆಧಾರ್ ಕಾರ್ಡ್.
ಹುಡುಗ್ಯಾರ ಮನಸ್ಸು ಮೊಬೈಲ್ ನಂಬರ್ ಇದ್ದಂಗಣ, ಯಾವಾಗ ಬೇಕು ಅವಾಗ ಚೇಂಜ್ ಆಕೈತಿ.
ಹಾ,
ಹುಡುಗರ ಮನಸ್ಸು ಆಧಾರ್ ಕಾರ್ಡ್ ಇದ್ದಂಗಣ, ಒಮ್ಮೆ ಪ್ರಿಂಟ್ ಆದ್ರೆ ನಿಮ್ಮ ನೀವು ಸಾಯುತ್ತನೋ ಅದ ನಂಬರ್ ಇರ್ತೈತಿ.
ಏ ಅವ್ ಎರಡು ಬೇರೆ ಬೇರೆ ಇರಬಾರ್ದಂತ ನಾ ಆಧಾರ್ ಕಾರ್ಡಿಗೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡ್ಯಾರ, ನೆನಪಿರ್ಲಿ.
ಆ ಅವ ಮಾವ ಅಂತ ನೋಡಲ್ಲಿ.
ಹಾ
ಅಣ್ಣ, ಇದು ಖಾಲಿ ಐತಿ ತೊಂದೋಕೇನ? ನಮ್ಮದು ದೋಸ್ತಿ ಒಳಗ್ ಹಂಚ್ಕೊಂಡ್ ತಿನ್ನೋ ಪದ್ಧತಿ ಐತಿ.
ಬ್ಯಾಡ, ಕಳ್ಕೊಂಡ್ ಆಮೇಲೆ ಹಾ
ಏ, ಜೀವನದಾಗ ಆಸ್ತಿ ಮಾಡಿದ್ರೆ ಹಿಂದ ಬರೋದಿಲ್ಲ, ರೊಕ್ಕ ಮಾಡಿದ್ರೆ ಹಿಂದ ಬರಲ್ಲ, ದೋಸ್ತಿ ಮಾಡೋ ನಿನ್ನವನ್ ಎಲ್ರು ನಮ್ಮ ಹಿಂದ ಬರ್ತಾರ. ಮತ್ತು
ಎಷ್ಟ್ ದಿನ ಇರ್ತಾರ ಅವರು? ಎಷ್ಟ್ ದಿನ ಕೊನೆ ತನಕ ಇರುವಕಿ ನಾನ ನೆನಪಿಟ್ಕೋ.
ಯಾವ ಮಗ ಹೇಳ್ದೆ?
ನಿಮ್ ದೋಸ್ತನ್ ಕೇಳು.
ಏ ಅಣ್ಣ, ಈಗ ಇರ್ತಾಳ ಕೊನೆತನ. ಅಲ್ಲ, ನೀನ್ ನಾ ಇರ್ತೀನಂತ ಮುಂದಕ್ಕೆ ಬಂದಿ ಇನ್ನೋಟ. Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಒಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಪಲ್ಲವಿ ಅವರ ಕಂಠ ಸಿರಿಯಲ್ಲಿ. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ.
ಸೌಂಡ್.
ಹಲ್ ಹಲ್ ಕುಂದ್ರೋದು ಎಲ್ಲ ಕಡೆ ಬೆಳಕಿರೋದು.
ಹಲೋ
ಏ ಯಾಕಲೆ ತಿಂಡ ನಿಮ್ದು?
hello
ಮತ್ತೀಗ ನಾ ಹೋಗ್ಬಿಡ್ತೀನಿ ನೋಡು. ಹಾ, ಭಾಳ ದಿನ ಇರಲ್ಲ ದೋಸ್ತಿ ಕಟ್ಟಬೇಡ್ರಿ ಒಟ್ಟ. ಏನಿದ್ರು ಲವ್ ಲವ್ ಮಾಡಿದ ಹುಡುಗಿ ಲವ್ ಮಾಡಿದ ಹುಡುಗಿ ಕೊನೆ ತನ ಇರ್ತಾಳ. ಹಾ ಹಾ, ಇರಲ್ಲ ಅವರು ಭಾಳ ದಿನ. ಬಾ ಇಲ್ಲಿ.
ಓಕೆ.
ನೀ ಲವ್ ಮಾಡೇನ್ ಜವಂತ?
ಹಾ,
ಲವ್ ಮಾಡಿ
ಲವ್ ಅಂದ್ರೆ
ಹೆಂಗದಿರ್ ನೋಡಿ ನೀವು. ಲವ್ ಅನ್ನೋದ ಗೊತ್ತಿಲ್ಲ
ಅದ ಹಿಂಗ ತೆಕ್ಕಿ ಬಿಡ್ಕೊಂಡು ಕಂಟೆ ಕೊಡಕರಲ್ಲ ಅದ ಅಲ್ಲನು?
ಅಲ್ಲ, ನಡು ಊರಾಗ ಅಂತ ಹೇಳಿ ಕರೀತಿರಲ್ಲ ಅದ.
ಹಾ, ಅದು ನಮ್ಮ ತಿಂಡಿಯಲ್ಲಿ ತಿಂಡಿಲೇ ಹಾಡ್ತೀವಿ ನಾವು ಹಾಡುಗಳು.
ಬಾ ಓಣ್ಯಾಗ ಹಂಗ ಏನಾರ ನಮ್ಮಪ್ಪ ನಮ್ಮ ಅಣ್ತಂಬ್ರು ಯಾರಾರ ಕುಂತಾಗ ಹಂಗ ಏನಾರ ಪ್ರಪೋಸ್ ಮಾಡಿ ನೋಡ, ಕರೆನ ಕಡದೊರ್ತಿಗೆ ಹೋಗಿತಾರ ಮಗನ ನಿಮಗ.
ಹಾ ಹಾ, ಹಂಗೇನ್ರ ಮನಸ್ಸು ಮಾಡಿದೆ ಅಂದ್ರ ಅವನವನು ಮನ್ಯಾಗ ಹೋಗಿ ತರ್ತೇವೆ ಮಾಮಗಳ, ಯಾವ ಮಕ್ಕಳಿಗೆ ಅನ್ಸಕ್ ಹೋಗಲ್ಲ ನಾವು. ಇದು ನಮ್ಮ ತಾಕತ್ತ.
ಮನೆ ಮನ್ಯಾಗ ಹೋಗ್ತಿರ್ತೀರಿ, ಆ ತಾಕತ್ ಐತಿ.
ಹಾ, ಅವನವ್ನ ಹೆಂತಿದ್ದ ಜೋಳ ಚೀಲನ ಹೆತ್ತಿಟ್ಟೇವಂತ ನಾವು ನಲ್ವತ್ತೆಂಟು ಐವತ್ತೆಂಟು ಕೆಜಿ ಹುಡುಗಿಯರ್ ನೆತ್ತಕ್ಕಾಗಲ್ಲ ನಮ್ಮ ಮಾಮಗಳೇ.
ಏನಿಲ್ಲ ಇಷ್ಟ ನೋಡಿಲ್ಲ ನಿಮ್ ಪೌರಸ್ ಎಲ್ಲಿ ತನ ಗೊತ್ತನ?
ಹಾ ಹಾ, ಎಲ್ಲಿ ಮಠ?
ದೋಸ್ತಿ ಎಲ್ಲಿ ತನ ಕೈ ಹಿಡಿದಿರ್ತಾನ ಅಲ್ಲಿ ತನ.
ಹಾ,
ಅವನು ಬಡವನಾದ್ಮೇಲೆ ಏನಿರತ್ ನಿಮ್ ಕೆಲಸ?
ಈ ಸೌಂದರ್ಯ ಈ ಸೌಂದರ್ಯ ಎಲ್ಲಿ ಮಠ ಅಂತ ಗೊತ್ತು?
ಆದ್ರ ಎಲ್ಲಿ ತನ
ಲಗ್ನಾಗ ಮಠ ಅಟ್ಟ ನಿಮ್ಮ ಸೌಂದರ್ಯ.
ಇಲ್ಲ ಆದ ಆದ್ಮೇಲೆ ಕೇಳವ್ರಿರ ಏನಂತಾರ ಏನಂತಾರ?
ಆಯ್ತಾರ ಕಲಾಸ್ ಮುಗೀತ್. ನೀವು ಏನಂತಾರಣ್ಣ? ಏನು ಆಮೇಲೆ ಹೇಳ್ತೀನಿ ಅಂತ.
ಬ್ಯಾಡ ಕೇಳಿಲ್ಲ.
ಆ
ಏನ್ಲೆ ಹಾಯ್ ಕೇಳಿಲ್ಲ. ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಹಾ,
ಯಾವತ್ತು ಮನ್ಸಿಗೆ ಬಂದ್ ಹುಡುಗಿ ಏನಾದ್ರೂ ಪರವಾಗಿಲ್ಲ, ಕೈ ಒಟ್ಟ ಬಿಡಬಾರ್ದು.
ನಿಮ್ಮವ್ರೆಲ್ಲಾನು ನೀವ ಹೇಳ್ತಿರಲ್ಲ. ಏ ಬಾಯ್,
ಏನ್ ಏ ಯಾಕಲೆ?
ಏಯ್ ಅಭಿ, ಇದು ಹಬ್ಜನ್ ಇದ್ದಾಗ ದೂರಿನ ಬಗ್ಗೆ ನಿಂತ ಆಟ ಮಾತಾಡ್ಬೇಕು.
ಓಯ್ ಹಾ, ಹತ್ರ ಹೋದ್ರ
ಹತ್ರ ಹೋದ್ರೆ ಹಿಡಿದು ಬಾವ್ಕ ನೋಡ.
ನೋಡ ನನ್ನ ಮಾತು ಕೇಳ. ಈಗಿನ ಅಷ್ಟ ನೋಡಿಲ್ಲ, ನಿನ್ನ ದೋಸ್ತಿ ಎಲ್ಲಿವರೆಗೂ ಇರುತ್ತೆ ಗೊತ್ತನ? ನಿನ್ನ ಹತ್ರ ಹಣ ದುಡ್ಡು ರೊಕ್ಕ ರೂಪಾಯಿ ಕುಡಿಸೋದು ಉಣಸೋದು ತಿನ್ನಿಸೋದು, ಆಮೇಲೆ ಯಾರು ಇರ್ತ?
ಒಂದ್ ಕೆಲಸ ಮಾಡಿ, ನಾಳೆ ಮುಂಜಾನೆ ಒಂದ್ ಐದ್ ಲಕ್ಷ ರೂಪಾಯಿ ಬೇಕು ಕೊಡ್ತೇನ?
ಹಾ ಹೇಳ. ಇವ್ರು ಕೊಡ್ತಾರನ
ಮನಸ್ಸು ಮಾಡಿದ್ರಿ ಈ ಸದ್ದ ಕೊಡ್ತಾರ. ಮತ್ತ
ಅಂದ್ರ ನಮ್ಮ ಅಪ್ಪನ ಕಳುಲೆ ನಮ್ಮ ಅವನ ಕಳುಲೆ ನಾ ಏನೂ ಕೊಟ್ಟೇ ಇಲ್ಲ.
ಹನ್ನೆರಡು ಹೇಳ್ಬೇಡ ನನಗ ನೀ.
ಹಾ,
ನನಗೋಸ್ಕರ ನೀನು ಇವನು ಮರ್ಡರ್ ಮಾಡ್ಬೇಕು, ಮಾಡ್ತೇನ?
ನನಗೋಸ್ಕರ ನೀ ಮಾಡ್ರ ಮಾಡ್ತೀಯನ
ನಾ ಯಾಕೆ ನಿನಗ್ ಮಾಡ್ಲಿ? ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನಾ.
ನೋಡ.
ಏನ್ ನೋಡದ ನಿನ್ನ ಮುಂಜಾನೆ ಖಾಲಿ ಇದೇನ?
ಹಾ ಖಾಲಿ.
ಇಲ್ಲೇ ಆಲ್ಮಟ್ಟಿಗೆ ಹೋಗೋ ರೋಡ್ನ್ಯಾಗ ಶೆಡ್ ಅದಾವು, ಶೆಡ್ಡಿಗೆ ಬಾ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಸರಿ ಜೋರದ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಕರೆಯುವಂತ ಸಂದರ್ಭ ಉತ್ತರ ಕರ್ನಾಟಕದ ನೇರ ಜನಪದ ಜಾಣ, ನೇರ ನುಡಿಯ ಜನಪದ ಜಾಣ ಮುತ್ತು ಹಳ್ಳ ಅಣ್ಣಜಿಯವರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ ಉತ್ತರ ಕರ್ನಾಟಕದ ಕಂಚಿನ ಕಂಠದ ಗಾಯಕಿ ನಮ್ಮ ಕವಿತಾಜಿಯವರು ಕೂಡ ವೇದಿಕೆ ಮೇಲೆ ಬಂದಿರ್ತಾರೆ. ಅವ್ರಿಗೂ ಕೂಡ ನಿಮ್ಮ ಪ್ರೀತಿಯ ಜೋರದ ಚಪ್ಪಾಳೆಗಳು ಬರಲಿ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ ಉತ್ತರ ಕರ್ನಾಟಕದ ನೇರ ನುಡಿ ಜನಪದ ಗಾಯಕ ಮುತ್ತು ಹಳ್ಯಾಳ ಅಣ್ಣಜಿಯವರನ್ನ ಅಂತ ಹೇಳ್ತಾ ಈಗ ಅದ್ಭುತವಾದಂತ ಗೀತೆಯನ್ನು ಪ್ರಸ್ತುತಪಡಿಸ್ತಾರೆ. ಕುಚುಕು ಕುಚುಕು. ಓಕೆ, thank you ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಅದ್ಭುತವಾದಂತಹ ಉತ್ತರ ಕರ್ನಾಟಕದ ಇನ್ನೊಂದು ಜನಪದ ಗೀತೆಯನ್ನ ಪ್ರಸ್ತುತಪಡ್ತಾರೆ ನಮ್ಮ ತಂಡದ ನೇರ ನುಡಿಯ ಜನಪದ ಜಾಣ ಮುತ್ತು ಹಳ್ಳಣ್ಣಜಿಯವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದಂತಹ ಗೀತೆಯನ್ನ ಕೇಳಿ ಹೆಜ್ಜೆ ಮಾಡಿ ಅಂತ ಹೇಳ್ತಾ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಮೇಲೆ ನಮ್ಮ ಪ್ರೀತಿಯಿಂದ ನೃತ್ಯದ ಮೂಲಕ ರಂಜಿಸೋದಕ್ಕೆ ಬರ್ತಾರೆ ನಮ್ಮ ತಂಡದ ಬಿಕೆಡಿಯ ತಂಡದ ರಮೇಶ್ ಅಣ್ಣಾಜಿ ಹಾಗೂ ಸಚಿನ್ ಅಣ್ಣಾಜಿ ಅವರು ಅಂತ ಹೇಳ್ತಾ ಅದಕ್ಕಿಂತ ಮುಂಚಿತವಾಗಿ ಒಂದು ಅದ್ಭುತವಾದಂತಹ ಗೀತೆಯನ್ನ ಕೇಳ್ಕೊಂಬನ್ನಿ. ಮುತ್ತು ಹಳ್ಳವರ ಕಂಠಸಿರಿಯಲ್ಲಿ ಒಂದು ಅದ್ಭುತವಾದಂತಹ ಗೀತೆ.
ಅವಿ ನಿಂಗ್ ಸಿಂಟ್ಯಾಕ್ಸ್ ಅನ್ನ ಅಂತಾರ ಅವ್ರು.
ಎಲ್ಲಿ ದೇವೇಂದ್ರ ಕಾಂಬ್ಳೆ ಅಣ್ಣಾಜಿ ಅವರು ವಾಡಿಕ ಶಾಂಪು ಗೀತೆಯನ್ನು ಕೇಳಿ ಐವತ್ತು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಅಣ್ಣ
ಅವರಿಗೆ ತುಂಬಾ ಧನ್ಯವಾದಗಳು.
ಇನ್ನೊಟ್ಟು ಕೊಟ್ಟಿದ್ರು ಸುದ್ದ ಆಕಿತ್ತ. ಅಣ್ಣ ಏನದ ನಿಮ್ಮ ಮನೆ ತೊಗೊಂಡು ತುಂಬಿಸ್ಬಾ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ. ಅಯ್ಯವ ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪವೃಕ್ಷವಾಗಲಿ. ಮಾಮ
ಏ ಇಲ್ಲ, ರೊಕ್ಕ ಕೊಡಕ್ ಬಂದಾರ ಮಾಮ.
ಬ್ಯಾರಲ್ಲಿಗೆ ಐವತ್ತು ರೂಪಾಯಿ ಕೊಡೋಣ ಅಂತ ಕೊಡ. ಏಯ್ ಬಾಯ್
ನೋಡ, ಅವ್ರು ಕರೆಕ್ಟಾಗಿ ಪಲ್ಲವಿ ಕೊಡು ಅಂದ್ಯಾರ. ನಿನಗೆ ಅಷ್ಟೊಂದು ಬೇಕಂದ್ರೆ ಹತ್ತು ರೂಪಾಯಿ ಮಾಲ್ತೀನಿ.
ಅಪ್ಪಿ, ನಾ ಸುಳ್ಳು ಹೇಳ್ಬಹುದು, ಬರ್ಯಾ ಸುಳ್ಳು ಹೇಳ್ಬಹುದು, ಆದ್ರ ನಮ್ಮ ಕಾಕ ಮದ್ಯಪಾನ ತಗೊಂಬಂದನಂದ್ರ ಸುಳ್ಳು ಹೇಳು ಮಾತಾ ಇಲ್ಲ.
ನೋಡಲ್ ನೋಡಲ್
ಕಾಕ ಅಲ್ಲ ಅಣ್ಣ, ನಿನ್ ತಮ್ಮ.
ಹಾ
ತಮ್ಮ
ಖುಷಿ ಹಚ್ಚತ್ ನೋಡ.
ಬ್ಯಾರಲ್ ಕಾಕ ಐವತ್ತು ರೂಪಾಯಿ ಹಾಕ್ಬಿಡು ಬ್ಯಾರಲ್.
ಬ್ಯಾರಲ್ಲ ಎದಕ್ಕಾಗ್ಲಿ ಯಾರಿಗೆ ನಿಂಗಿದು ಬೇಕಿತ್ತ ಮಗಳೇ ತಗೋ ನಿನ್ನ ಕಲೆ ಮೆಚ್ಚಿ.
ಏನ್ ಹೆಸ್ರು? ಹಾ, ನಿಮ್ಮ ತಮ್ಮನ್ ನಿಮ್ಮ ಅಣ್ಣನ ಹೆಸ್ರು ಹೇಳು.
ಅಣ್ಣನ ಹೆಸರು ಗೊತ್ತಿಲ್ಲ. ಅಣ್ಣನ ಹೆಸರೇನ್ರಿ?
ಅಣ್ಣ, ಎಕ್ಸ್ ವೈ ಜೆಡ್ ಆಯ್ತು ಹಾಕ್ಬಿಡು.
X Y.
Okay, thank you. X Y Z.
ಹಾ
ಹಾ, ಓಕೆ, ಎಕ್ಸ್ ವೈ ಜೆಡ್ ಅವರು ನನ್ನ ಕಲೆಯನ್ನು ಮೆಚ್ಚಿ ಐವತ್ತೊಂದು ರೂಪಾಯಿ.
ಹಾ, ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲವ, ನಿನ್ನ ಸೈಜ್
ಮತ್ತೆ
ಬ್ಯಾರಲ್ ನೋಡಿ ಕೊಟ್ಟಿವ್ ನಾವು.
ನೋಡ.
ಅವ ದಿನ ಮುಂಜಾನೆ ನಮ್ಮ ವಿಡಿಯೋನ ನೋಡ್ಯಾನ ಅನ್ಸುತ್ತ. Thank you thank you ಕಾಕ, thank you so much.
Okay, thank you, ಧನ್ಯವಾದಗಳು ನಿಮಗೆ.
ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ ಹೊಡಿತಾರೆ ಇಷ್ಟ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ
ಯಾರು ಚಪ್ಪಾಳೆ ಹೊಡೆದಿಲ್ಲ ಕೈ ನಿಮ್ಮ ಮುಂಜಾನೆ
ಹಾ ಕರೆಕ್ಟ್ ಆಗಿ ಹೇಳ. ನಮ್ಮ ಹೆಣ್ಮಕ್ಳು ಐತಿ, ಅವ್ರಂತೆ ಕಾ ತಾಕತ್ ಐತಿ, ಆ ತಾಕತ್ತಿದ್ದಲ್ಲೇ ರೊಟ್ಟಿ ಮಾಡಿ ಬಂದೀವಿ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ. ನೀ
ಹೈ ಮತ್ತೆ ಯಾಕ್ಲೆ
ಏ ಅಣ್ಣ, ಏ ಅಣಬಾರ್ರಿ,
ಯಾಕಲೆ ತಿಂಡ್ಯಾನ
ಏ ಅಣಬಾರ್ರಿ, ಹೇಳಿ ಹೇಳಿ ನೀ ಹೇಳವ್ರಿಗೆ ಹೇಳ್ತೀನಿ.
ನೋಡ. ಏ ಅನ್ಬಾಡ್ರಿ.
ಏ ಅಣ್ಣ ಅಣಬಾಡ್ರಿ ಅಣ್ಣ. ಅಯ್ಯೋ ಅಣ್ಣ ದಯವಿಟ್ಟು ನನಗೋಸ್ಕರ.
ಐ ನಾ ನಮ್ಮ ತಂಗಿನ ಕರಿತೀನಿ.
ಅಯ್ಯೋ ನಿಮ್ ತಂಗಿ ಸುಚ್ಚಾಪದ. ಕರಿ ಕರಿ ಕರಿ. ಏ ಬಾರ, ಏ ಬಾ.
ಬಾ ಬಾ ಮಾಮ ಬಾ. ಅವ ಏನ್ ಮಾಡ್ತಾನ ನೋಡ, ನಾ ನಮ್ಮ ತಂಗಿನ ಕರಿತೀನಿ
ಅಯ್ಯೋ ಸುಮ್ಮರ ಮಮ್ಮಿ.
ಬಿಡ.
ಪಲ್ವಿ ಮನಿಗೆ ಹೋರಿ ನೀವು.
ಅವ್ವ ಯಾಕ?
ನಿಮ್ ತಂಗಿ ಕೌದಿ ಸುತ್ತ್ಯಾರ.
ಏನಿಲ್ಲ, ಪ್ಯಾಷನ್ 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 ಮಾಡ್ಸೀವಿ ನಾವು.
ಇದ ಅವನೋನ ನಮ್ಮ ಕೋಲಾರದಾಗ ಉಳ್ಳಾಗಡ್ಡಿ ತುಂಬಿದೆ ಮಾಡಿರಲ್ಲ.
ಹಾ ಅವಿ ಬಾಯ್ ಪಪ್ಪ ಫಾರಿನ್ ತಂದ
ಹೌದ.
ಹಾ ಇದು ಇದು ಬ್ಯಾರಲ್ ಅದ ಕೊಡ ಬ್ಯಾಂಕ್ ನೀವು.
ನೋಡ.
ಅವ ಜಗ್ಗವ, ಅವ ಜಗ್ಗವ, ಇವ ಬಕೆಟ್ ಇವ.
ನಿಮಗ್ ಯಾಕ ನಿಮಗ್ ಥಂಡ್ಯಾಗ ಮಾ ಥಂಡ್ಯಾಗ ತಿಂಡಿ ಬಿಡ್ಸುನ ನಿಮಗ್.
ಏ ನೀ ಎಲ್ಲಾರ ತಿಂಡಿ ಮಾತಾಡ, ಕೋಲಾರ ತಾಲೂಕ್ನ ತಿಂಡಿ ಮಾತಾಡಿದಿ ಪೆಂಗಿ ಪಿರ್ರಿ ಗಿಂಡಿ ಕನಲ.
ಹಾ ಏನ್ ಮಾಡ್ತೀರಿ ನೋಡೇ ಬಿಡಂಬ.
ನಿಮ್ ತಂಗಿ ಕೈ ಕೊಡು ಮೊದ್ಲು.
ಹಾ ನಾದೀನಿ ಅಂಜಬೇಡ.
ನಿಮ್ ಏ ಏನ್ ಗೊತ್ತಾ, ನಿಮ್ಮ ಅಕ್ಕ ಇಲ್ವಾ?
ಇಲ್ಲೇ ಬರಲ್ಲ.
ಹಾ ಏನ್ ನಿನ್ ಹೆಸರು?
ಕವಿತಾ. ಕವಿತಾ.
ಚಂದಾಗ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ನಮ್ಮ ಮುಟ್ಟಿ ಮಾತಾಡೋ ಚಟ ಬಾಳ.
ಆ ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಮೊದಲ ತಡದ ಮಳಿ. ಏನ್ ನಿನ್ನ ಹೆಸರು?
ಕವಿತಾ.
ಈಕ ಯಾರು ನಿನಗ?
ನಮ್ಮ ಅಕ್ಕ. ಅಕ್ಕ, ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಅವಿ ನೀವಿಬ್ರು ಅಕ್ಕ ತಂಗಿ ಅಂತ ಬಾಳ ಕೊಚ್ಕೋಬೇಡ್ರಿ, ನಮಗೂ ಅಣ್ಣ ತಮ್ಮರು ಬಾಳ ಮಂದಿ ಅದಾರ ಇಲ್ಲಿ. ಅವಿ ನೀ ಈಕಿ ಈಕಿ ಏ ತಡಿ, ಈಕಿ ಏನಾಗ್ಬೇಕು ನಿಂಗ?
ನಮಗ ಅಕ್ಕ ತಂಗಿಯರು ಬಾಳ ಅದಾರಲ್ಲಿ. ಅಕ್ಕ.
ನಿಮ್ಮ ಅಕ್ಕಗ ನಾ ನಮ್ಮ ಅಣ್ಣನ್ ಕೊಡ್ತೀನಿ ನಾ. ಎಲ್ಲೊಂದ್ ನಮ್ಮ ಎಲ್ಲೊಂದ್ ನಮ್ಮ ಹುಲಿ ಎಲ್ಲೋತ ಏ ಅಲ್ಲಿ ಅಲ್ಲಿ ಕುಂತೈತ್ ನೋಡ್ ನಮ್ಮ ಹುಲಿ, ಶಿವನಿಗೆ ಹುಲಿ ಕೊಡ್ತೀನಿ ನಾ. ನಿನಗೆ ಯಾರನ್ ಕೊಡ್ತೀನಿ ಗೊತ್ತನ?
ಹಾ ಯಾರು
ಅಲ್ಲಿಂತಾನು. ಏಯ್ ಏಯ್ ಬಾಯ್ಲಿ.
ಇಲ್ಲ ಅಲ್ಲ, ನಮ್ ತಂಗಿ ಹೂ ಅನ್ಬೇಕು, ಇಷ್ಟ ಪಡ್ಬೇಕು ನಾವೆಲ್ಲ.
ಇದ್ ಇದ್ರಾಗ ಯಾರು ಬೇಕು ನೋಡ್ರಿ, ಚಾಯ್ಸ್ ಮಾಡ್ಕೋರಿ.
ಹೇ ಹಾ ಏ
ಚಂದಾಗ ಕಮ್ಮನ ಸೀರೆ ಉಟ್ಕೊಂಡ್ ಬರ್ತಾರವ.
ಏನ್ ನಿಮ್ ಹುಡುಗರಿಗೆ ಕಮ್ಮನಾಗಿ ಅರ್ಬಿ ಹಾಕೊಂಬ.
ಏಯ್ ಮುಂಜಾಲಿದ್ದ ಚಂಚನ ಭೂಮಿ ಬಿದ್ದು ಬಂಗಾರದಂತ ನೆಲದೊಳಗ ಬಂಗಾರ ತೆಗೆಯುವಂತ ಮಂದಿ ಐತಿದ.
ಓಯ್ ನಾ ಕೊಡುದಿಲ್ಲ ನಮ್ ತಂಗಿನ.
ನೀನು ಕೊಡ ಅಂತ ಮಗ ಹೇಳ್ದೆ ಯಾರ ಅಪ್ಪಿ ಬರೇ ಯಾರ್ ಲಿಂಬೆ ಎಣ್ಣೆಗದಿರಿ ನೀವು.
ಆಲ ಭೂಮಿ ಒಳಗ್ ಕೆಲಸ ಮಾಡಕ್ ಕೊಡುಲ್ಲ. ಹೆಂಗ ಅಂದ್ರ ಅಂದ್ರ ನಮ್ ತಂಗಿನ
ಕೊಡ ಅಂತ ಕೇಳ್ತೀವಿ, ಕೊಡ್ಲಿಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ತೀವಿ.
ಹಾ
ಅಟ್ಟ ಕೆಲಸ.
ಹೊತ್ಕೊಂಡೋಕ್ಕಿರಿ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ಹ್ಮ್ ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತೀವಿ ನಾವು.
ಓಯ್ ಮೂವತ್ತಂತ ನೀವು ಮೂವತ್ತು ರೂಪಾಯಿ ಆಲ್
ಹಾ ಅಲ್ಲಿ ಕೊಡು, ನಿಮ್ ತಂಗಿ ಕೈ ಕೊಡು.
ಮೂವತ್ತಲ್ಲ ಮೂರ್ ಸಾವಿರ.
ಎಷ್ಟ?
ಮೂರ್ ಸಾವಿರ.
ಯವ್ವಾ, ಐದು ರೂಪಾಯಿ ವಿಮಾಲ್ ಹಾಕೊಳಕ್ ಹಿಂದ್ ಮುಂದ್ ವಿಚಾರ ಮಾಡ್ತೀವಿ ನಾವು.
ಹೇಳ. ಹಾ
ಐದೈದು ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ವಿಚಾರ ಮಾಡ ದೋಸ್ತ, ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕವು.
ಏನ ಅಂದೆಲ್ಲ ನಮ್ ತಂಗಿನ ಹೊತ್ಕೊಂಡೋಕ್ಕಿಯ?
ಹಾ
ಹೊತ್ಕೊಂಡ್ ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತೈತ್ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವೇ ನಾವು ಅಂತ ಕಾಮಕ್ ಸೊಳೆ ಮಕ್ಕಳಲ್ಲ.
ಹಾ ಹಾ
ಪ್ರೀತಿಯಿಂದ ಕೇಳ್ತೀವಿ, ಪ್ರೀತಿಯಿಂದ ಬಂದ್ರೆ ಜೀವಕ್ ಜೀವ ಕೊಡ್ತೀವಿ.
ಹಾ ಓಯ್
ನಿಮ್ಮವ್ರ ಅಡ್ಡ ಶಟದ ಬಂದ್ರಿ ಊರ್ ರಗಸಕ ಕೊಡುತ್ತೀವಿ ಮತ್ ನಾವು.
ಹೌದ್ ತಡಿನ. ನಮ್ದು ನಮ್ ತಂಗಿದು ನಮ್ಮ ಅಂತನ ಧರ್ಮ ಏನಪ್ಪಾ ಅಂದ್ರ, ಎಲ್ಲಿ ಕೊಡ್ತಾರಲ್ಲ
ಹಾ ಬರೇ ಬಾಂಕ್ ಮಾಡೋದನ
ಎಲ್ಲಿ ಕೊಡ್ತಾರಲ್ಲ ಕಣ್ಣು ಮುಚ್ಕೊಂಡು ಮದ್ವೆ ಆಗೋದು.
ಬೈಲ್ ಆ ಮೈಕ್ ಕೊಡ ಅವನ್ ಕೈ.
ಹಾ
ನೀ ಮುಂದಕ್ ಬಾ. ಮಾಲಾಕ್ ಹೌದಿಲ್ ನೀ? ಈ ಟಿಮ್ಮಿನ ಮಾಲಾಕ್ ಹೌದಿಲ್ ನೀ?
ಹೌದು.
ನಿನ್ನ ತಿಳುವಳಿಕೆ ಐತಿಲ್ಲ?
ಐತಿ.
ಹಾ
ಹ್ಞೂ.
ತಿಳುವಳಿಕೆ ಇದ್ರೆ ನೀ ಹಿಂಗ್ ಮಾಡ್ತಿದ್ದಿಲ್ ನೀ.
ಏನಂತ?
ಈಕ ಯಾವ ಊರಕ್ಕೆ?
ಗುಲ್ಬರ್ಗ.
ಆಕೆ ಕೈ ಮೈ ಕೊಟ್ಟು ಎಲ್ಲರಿಗೂ I love you ಹೇಳಸ್. ನೀವಿಬ್ರು I love you ಹೇಳಿಲ್ಲ ಅಂದ್ರೆ ಇವತ್ತು ಸುಳ್ಕೊಡ ಕ್ರಾಸ ದಾಟೋದಿಲ್ಲ ನೀವು ಮತ್ತ.
ಬ್ಯಾಡವಿ.
ಅವಿ I love you ಅಂದಂದ್ರ ನಿನಗ್ ಮುಂಜಾನೆ ಕುಡುಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ ಸಿಕ್ಕವ್ರಿಗೆ I love you ಹೇಳಂಗಿಲ್ಲ ನಾ.
ನೀ ಶಿಕ್ಷಕವ್ರಿಗೆ ಯಾರವ ನಾ ಹೇಳೇನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ ಹೇಳ ನೋಡೋಣ ಯಾರ.
Thank you, thank you so much, thank you. ಕೇಳಿ ಈಗ ಮುಂದಿನ ಗೀತೆ ನಮ್ಮ ಕವಿತಾಜಿ ಅವರ ಕಂಡಸಿರಲಿ.
Thank you.
ಹೊಲ್.